Hi guys, welcome back to my YouTube channel. ಇವತ್ತು ನಮ್ಮ ಕಾಲೇಜಲ್ಲಿ ವಾಣಿ ಫೆಸ್ಟ್ ಇದೆ. ಸೊ ಹಂಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಸ್ಟಾಲ್ ಇಟ್ಟಿದ್ದಾರೆ ಗೈಸ್. ಏನೇನು ಮಾಡಿದ್ದಾರೆ ಅಂದರೆ ಮೆನ್ಯೂಲಿ peri peri
Peri peri fries, French fries, plain sweet corn.
ಕೊಡು, ನಾನು ಹೇಳ್ತೀನಿ.
ಉದ್ಘಾಟನೆ ಮಾಡೋಕ್ಕೆ ಗೈಸ್ ಮಹಾರಾಜರು ಬಂದಿದ್ದಾರೆ ನಮ್ಮ ಕಾಲೇಜ್ಗೆ.
ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮ ಅತ್ಯಂತ ಒಂದು ಸಂತೋಷದ ಸಂಭ್ರಮ ಕಾರ್ಯ.
ಉದ್ಘಾಟನೆ ಮಾಡಿಬಿಟ್ಟು ಭಾಷಣ ಮಾಡಿ ಹೋಗ್ತಿದ್ದಾರೆ guys.
Manisha hi, Sameeksha hi. ಭುವನನ್ನು ಕರ್ಕೊಂಡಿದ್ದೀನಿ ಗೈಸ್ ನಮ್ಮ ಕಾಲೇಜ್ಗೆ.
ಬಟ್ ಭುವನ ಏನು ಮಾತಾಡ್ತಿಲ್ಲ ಗೈಸ್ ನಮ್ ಜೊತೆ, ಫುಲ್ ಚೇಂಜ್ ಆಗ್ಬಿಟ್ಟವ್ರೆ.
ಗೈಸ್ ಕಾನು
ಬೇಗ ಕೊಡು ಸಾಲ್ಟ್. ಮಾಡಿ.
ಮ್ಯಾಮ್ ಬೋನಿ ಮಾಡ್ತವ್ರೆ. ಮ್ಯಾಮ್ ನನ್ನ ಫೇವ್ರೆಟ್ ಟೀಚರ್ ಗೈಸ್. ಗೈಸ್ ಎಲ್ಲ ಹಾಯ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಗೈಸ್ ಎಲ್ಲ ನನ್ನ ಫ್ರೆಂಡ್ಸು ಎಲ್ಲ ಸ್ಟಾಲ್ ಇಟ್ಟಿದ್ದಾರೆ.
ಹಾಯ್ ಮಾಡಿ ಗೈಸ್.
ಶ್ವೇತಾ ಏನ್ ಮಾಡ್ತಿದ್ಯ ಹೇಳೆ?
ನಾವು ಕಸ್ಟರ್ಡ್ ಮತ್ತೆ ಫಲೂದಾ ಮಾಡ್ತಾ ಇದೀವಿ. ನಮ್ದು ಐಸ್ ಕ್ರೀಮ್ ಪಾರ್ಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದ್ ಕೊಡು. ಉಯ್.
ಗೈಸ್ ಇಲ್ಲಿ
ಯಾವ್ದು ಬೇಕು ನೋಡಿ ಗೈಸ್.
ಇವಳು ಕೊಡಿಸ್ತಾಳೆ ಗೈಸ್. ಒಳ್ಳೆ ಕಾಂಟ್ಯಾಕ್ಟ್ ಮಾಡಿ ಶ್ವೇತನ ಗೈಸ್ ಎಲ್ರು. ಹಾಯ್ ಮಾಡ್ರಿ ಗೈಸ್. ಮೋನಾಲಿಸಾ ಹಾಯ್ ಮಾಡೆ. ಹಾಯ್.
ಮಗ ಅವಳೆ ದೇವತಾರವಳೆ ಆಯಂತೆ ಮಗ.
ಓ ತಾತ ಹಾಯ್.
ನನ್ನ ಫ್ರೆಂಡ್ಸು ಸ್ಟಾಲ್ ಇಟ್ಟಿದ್ರು, ಅಲ್ಲಿಗೆ ಬಂದು ಗೋಲ್ಗಪ್ಪ ತಿಂತಿದ್ದೀವಿ. ನಾನು, ಐಶು, ಭುವನ ಮೂರು ಜನನು.
ಗೈಸ್ ತಿಂತವಳೆ, ನನ್ನ ಬಿಟ್ಬಿಟ್ಟು ತಿಂತವಳೆ ಗೈಸ್. ಪಕ್ಕ ಹೊಟ್ಟೆನ ಬತ್ತೆ ಐಶುಗೆ. ನಾ ತಿನ್ನಂಗಿಲ್ಲ ಲೇ chicken. Hi Radha, hi hi ಮಾಡೆ.
Hi guys, ಎಲ್ಲರೂ ಇವಳಿಗೆ
ಅದು ಹೇಳು ಕೂತ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.
ನೀನ್ ಮಾಡಿದ್ಯಾ ಫಸ್ಟು?
ನಾವು ಮಾಡಿಲ್ಲ, ನಿನ್ ಚಾನಲ್ ಗೊತ್ತಿಲ್ಲ ನನ್ಗೆ.
ನೋಡಿ, ಇವಳು ಒಬ್ಳು ಫ್ರೆಂಡ್ ನನಗೆ ಬೆಳೆಸ್ತಾರ.
ಏ ಇರೇ, ನಾವು ಬಂದಿಲ್ಲ.
ನೀನು ಮಾಡಿದ್ಯಾ?
ಇಲ್ಲ ಗೈಸ್, ನಾನ್ ಮಾಡಿಲ್ಲ, ಇವತ್ತು ಹೋಗಿ ಮಾಡ್ತೀನಿ ಗೈಸ್. ನೋಡಿ, ಕ್ಯೂಟ್ ಬೇಬಿ ಇದೆ ಒಂದು.
ಮಾಡಿಲ್ಲ ಅಂದ್ರೆ ಯಾರ್ದು ನಿಂದಂತೆ?
ಹಾಯ್ ಮಾಡಿ.
ಹಾಯ್,
ಎಲ್ಲರೂ ಏನ್ ಹೇಗಿದ್ದೀರಾ ಅಂತ ಕೇಳು. ಎಲ್ಲರೂ ಹೇಗಿದ್ದೀರಾ ಅಂತ.
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹಾ,
ಕಾರ್ಯಕ್ರಮ ಒಂದು ರಸಪ್ರಶ್ನೆ. ಜಿಲ್ಲಾಧಿಕಾರಿಯ ಹೆಸರೇನು? ನಮ್ಮ ಮೈಸೂರಿನ ನಾಗರಿಕರಾಗಿ ನೀವೆಲ್ಲರೂ ಸಹ ತಿಳ್ಕೊಳ್ಬೇಕಾದಂತಹ ಪ್ರಶ್ನೆ ಇದು. ಎಲ್ಲ ವಿದ್ಯಾರ್ಥಿನಿಯರಾಗಿರಬಹುದು, ಪೋಷಕರಾಗಿರ್ಬಹುದು, ಪುಟ್ಟ ಪುಟ್ಟ ಮಕ್ಕಳಾಗಿರಬಹುದು.
ಆಮ್ಯಾಗ ನೋಡತ್ತಾರೆ ಹೇಳಕ್ಕೆ.
ಈಗಿನ ಮೈಸೂರಿನ ಜಿಲ್ಲಾಧಿಕಾರಿಯ ಹೆಸರೇನು ಅಂತ ವೇದಿಕೆ ಮೇಲೆ ಬನ್ನಿ ಮೇಡಮ್.
ಇಲ್ಲೇ ಬಿಡ್ಕೋತವ್ರೆ ಆಂಟಿ.
ಮೇಡಮ್, ನಿಮ್ಮ ಹೆಸರು? ಭಾರತಿ ಮೇಡಮ್ ಅವರು ಹೇಳ್ತಾ ಇದ್ದಾರೆ ಲಕ್ಷ್ಮೀಕಾಂತ್ ರೆಡ್ಡಿ ಅಂತ. ಹೌದು, ಸರಿಯಾದ ಉತ್ತರ. ಲಕ್ಷ್ಮಿ ಸಾರಿ ಭಾರತಿ ಮೇಡಮ್ ರವರಿಗೆ ಒಂದು ಕಿರುಕಾಣಿಕೆ.
ಅವ್ರು ಇಲ್ಲಿಂದಾನೆ ಕೈ ಎತ್ಕೊಂಡು ಜೋರಾಗಿ ಹರ್ಚ್ಕೊಂಡು ಹೋದ್ರು ಅಲ್ವಾ?
ಮೇಡಮ್ ವೇದಿಕೆ ಹತ್ರ ಬರಬೇಕು. ಮೈಸೂರಿನ ಪ್ರಸ್ತುತ ಜಿಲ್ಲಾಧಿಕಾರಿಗಳ ಹೆಸರು ಲಕ್ಷ್ಮೀಕಾಂತ ರೆಡ್ಡಿ ಅಂತ ಭಾರತಿ ಮೇಡಮ್ ರವರು ಸರಿಯಾಗಿ ಉತ್ತರವನ್ನ ಹೇಳಿದ್ದಾರೆ. ಹಾಗಾಗಿ ಭಾರತಿ ಮೇಡಮ್ ಮತ್ತೊಮ್ಮೆ ಹೇಳಿ ಮೇಡಮ್, ನೀವು ನಿಮ್ಮ.
ಎಲ್ಲರಿಗೂ ನಮಸ್ಕಾರ. ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಹೆಸರು ಲಕ್ಷ್ಮೀಕಾಂತ್ ರೆಡ್ಡಿ. Thank you, ಧನ್ಯವಾದಗಳು.
ಮೇಡಮ್, ಈ ಒಂದು ಕಿರುಕಾಣಿಕೆ ನಿಮಗೆ.
ಯಾರ್ ಪೇರೆಂಟ್?
ಕೈಗೆ ಪರ್ಚ್ಬಿಟ್ಟವ್ರೆ.
ಇವ್ರು ಇವ್ರು ಹೆದ್ರುಕೊಂಡು ಕಣ್ಣಲ್ಲಿ ನೀರು ಯಪ್ಪ ಫುಲ್ ಎಲ್ಲ ಫ್ರೆಂಡ್ಸ್ ಗೈಸ್. ಆದ್ರೂ ಭಯ ಇದು ಮಾಡಿರೋ ನೋಡ್ಕೊ ಇವಳೆ ಗೈಸ್. ಐಶ್ವರ್ಯ ಏನ ಹಿಡ್ಕೊಂಡು ಕೈನ ಹಿಂಗ್ ಅಂತಾಳೆ, ನನಗೆ ಹಿಂಗ್ ತಕ್ಕೊಬಿಟ್ಟವ್ಳೆ. ಆ ಪ್ರಕೃತಿ ಅಂತ
ಟೇಬಲ್ ಮೇಲೆ ಎಗ್ರದಟ್ಟಿಗೆ ಮಕ್ಕ ಹೋಗಿ ಇವಳು ಹಿಡ್ಕೊಂಡು ಬಿಡ್ತು.
ಕರ್ಕೊಂಡೋಗಿದ್ದೆ ಅವಳು, ಹೋಗೋಣ ಬಾ ಹೋಗೋಣ ಬಾ ಅಂತ ಕರ್ಸಿದ್ದವಳೆ ಯಪ್ಪ.
ನಾನು ಇಲ್ಲಿ ಲಾಸ್ಟಲ್ಲಿ ಇವ್ರ ಜೊತೆ ಹೋದ್ನಾ, ಕಮ್ಮುಟ್ಬಿಟ್ಲು ಅನ್ಕೋ. ನಾನು ಹೂವಾಗಿ ಬಂದಿದ್ದೆ ಊದ್ಬತ್ತಿ ಅಂತ
ಭುವನ ಎದ್ರುಕೊಂಡಿಲ್ಲ.
ನಾನು ಹೆದರ್ಕೊಂಡಿಲ್ಲ.
ಅವಳು ಎದ್ರಕೊಂಡಿಲ್ಲ.
ಪ್ರಕೃತಿ
ಹಿಂದಕ್ಕೆ ಬಂದ್ಬಿಟ್ಟು.
ಗೈಸ್, ನಾವು ಕನ್ನಂಬಾಡಿ ಉತ್ಸವಕ್ಕೆ ಬಂದಿದ್ದೇವೆ ನನ್ನ ಫ್ರೆಂಡ್ಸ್ ಜೊತೆ. ಅಲ್ಲ ನೋಡಿ ಗೈಸ್.
ಈ ಮಣ್ಣು ಚಿನ್ನ ಎಲ್ಲೂ ನಾ ಕಾಣೆನಲ್ಲ, ಇಂಥ ಅಂದ, ಇಂಥ ಚೆನ್ನ.
Let's go guys. ನೋಡಿ ಗೈಸ್, ನನ್ ಬಿಟ್ಬಿಟ್ಟು ಹೋಯ್ತವ್ರೆ. ಗೈಸ್ ಗೈಸ್ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ.
ಏನಾಗಲ್ಲ, ಮುಚ್ಕ ಹಾಕು.
ಪಕ್ಕ ಕೂತವ್ರೆ.
ಹೋಟೆಲಿಗೆ ಹೋಗ್ತಾ ಇದ್ದೀವಿ ಗೈಸ್. ನಾವು ಬಂದಿದ್ದೆ ಮಂಡ್ಯದಲ್ಲಿರೋ ಗೌಡ್ರು ಚಿಕನ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಗೈಸ್.
ವಾ.
ಆರ್ಡರ್ ಮಾಡಿದ್ದೀವಿ ಗೈಸ್, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ರೂ. ಅವರು ಬಿರಿಯಾನಿ ಆರ್ಡ್ರ್ ಮಾಡಿದ್ದಾರೆ. ಇವಳು ನೋಡಿ ಗೈಸ್, ಆಕಾಶದ ತಲೆ ಮೇಲೆ ಬಿದ್ದಿರೋ ಥರ ಕೂತವಳೆ ವಂದನ.
ನಾನು ಹೇಳ್ತೀನಿ ತೋರ್ಸು ಗೈಸ್. ನಾನು ಮಾತ್ರ ವೆಜ್, ಇವರೆಲ್ಲ ನಾನ್ ವೆಜ್ ಗೈಸ್. ನಾನು ತಿನ್ನಲ್ಲ ಗೈಸ್. ಗೈಸ್, ನಾನು ಮಶ್ರೂಮ್ ತಿಂತಿದ್ದೀನಿ, ಇವರೆಲ್ಲ ಬಿರಿಯಾನಿ ತಿಂತಾರೆ ಗೈಸ್. ಹೊಟ್ಟೆ ಹಸಿವು ತಗೊಂಡವ್ರೆ ಗೈಸ್ ಅವೆಲ್ಲ. ಯಾಕಂದ್ರೆ ಕಾರ್ತಿಕ್ ಸೋಮವಾರ ಪೂರ್ತಿ ಬಿಟ್ಟು ಬಂದು ಅವ್ರು ತಿನ್ನಲ್ಲ ಗೈಸ್. ಅದಕ್ಕೋಸ್ಕರ ಅಲ್ಲಿ ನೋಡಿ ಹೆಂಗ್ ಹೊಟ್ಟೆ ಹಸಿರಲ್ಲ ನಂಗೆ ಗೈಸ್. ತಿನ್ನಲ್ಲ ಅಂದ್ಬಿಟ್ಟು ತಿಂತವಳೆ. ಇದನ್ನ ವಿಡಿಯೋ ಏನಾರ ನಮ್ಮ ಮನೆಯವ್ರು ನೋಡ್ಬೇಕು ಚಂದ.
ಲೇ, ವಿಡಿಯೋ ನೋಡ್ತಾರ ಕಣೆ.
ಲೇ, ನಾ ತಿಂತಿಲ್ಲ ಗೈಸ್, ಇವಳು ತಿಂತವಳೆ.
ಭುವನ, ಈ ವಿಡಿಯೋ ನಿಮ್ಮ ಅಜ್ಜಿ ನೋಡ್ಬೇಕು.
ಅವಂಗ್ ತೋರಿಸ್ತೀನಿ ಕಣೆ ಈಗ ಹೋದ ತಕ್ಷಣ ಮನೆಗೆ. ಒಳ್ಳೆ ಗೈಸ್ ನೋಡಿ, ನಾನು ತಿನ್ನಲ್ಲ ಅಂತ ಅದೇ ಹೊಸಿ ಹೊಟ್ಟೆ ವರ್ಷ ನನಗಂತೂ ಗೈಸ್. ಸೂಪರ್ ಆಯ್ತು ಗೈಸ್.
ನೋಡಿ, ಎಲ್ಲ ತಟ್ಟೆ ಖಾಲಿ ಆಯ್ತು, ತಟ್ಟೆ ಖಾಲಿ ಆಗಿಲ್ಲ.
ಬಕ್ಕಸರು ಅನ್ಸ್ತವಳೆ. ವಿಡಿಯೋ ಇದ್ದ ಕಡೆ ಮಾಡ್ಬೇಕಾಗಿತ್ತು.
ಅಪ್ಪು ಪಟಾಕಿ ಹೊಡಿತಾ ಇದ್ದಾನೆ ಇವಾಗ. ಮನೆ ಹತ್ರ ದೇವ್ರು ಬರುತ್ತೆ ಮೆರವಣಿಗೆ.
ಬಸ್ ಬೇಗ ವೈರ್ ಕಳೀಲಿ.